ನಮಸ್ಕಾರ ದೇವರು. ಬೆಳಗ್ಗೆನೆ ಎದ್ದು ನೆನ್ನೆ ಹಿಡ್ದಿರೋ ಕಾಯಿನ ಸಂತೆಗೆ ತಗೋಬೇಕಾಯ್ತು. ಹಂಗೆ KRS ಅಲ್ಲಿ ಬಿಟ್ಟಿರೋ ನೀರನ್ನ ನೋಡ್ಕೊಂಡು ಸಂತೆಗೆ ಹೋದೆ. ಸಂತೆ ಒಳಗೆ ಹೋಯ್ತಿದ್ದಂಗೆ ಕಾಯನೂ ಬಾಚ್ಕೊಬಿಟ್ರು.
Congratulation brother.
ಅಲ್ಲಿಂದ ಮರಗಳ ಸಂತೆ ಹೆಂಗೈತೆ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಬರೀ ಇಂಥದೆಯಾ
ಅಂತ ನೋಡ್ಕೊಬರೋಣ ಅಂತ ಬಂದೆ. ಇಲ್ಲಿ ಬಂದು ನೋಡಿದ್ರೆ ಇಲ್ಲೊಬ್ಬ ಭಯ್ಯ ಟಗರು ಮರಿಗಳಿಗೆ 24,000 ರೂಪಾಯಿ ಹೇಳ್ತಾ ಇದ್ದ.
20 ರೂಪಾಯಿ 70 ರೂಪಾಯಿ ಹಾಕವ್ರೆ, ಎಲ್ಲಿ ನಾವು ಬಡವ್ರು ತಗೊಂಬರೋದು?
ಅದೆಲ್ಲ ಈ ಕಣ್ಣಲ್ಲಿ ನೋಡ್ಕೊ ಬಂದರೆ ಇಲ್ಲೊಬ್ಬ ಅಣ್ಣ ಬದುಕಿರೋ ಮೀನ ತಂದ್ಬಿಟ್ಟು ಪೋಸ್ಟ್ ಪಾಠ ಮಾಡ್ತಾ ಇದ್ದ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಅಲ್ಲಿ ಪೋಸ್ಟ್ ಪಾಠ ನೋಡ್ಕೊಂಡು ಎಲ್ಲ ಜನ ತುಂಬಿದ್ರು. ಇಲ್ಲಿ ಬಂದು ನೋಡಿದ್ರೆ ಕೋಳಿ ವ್ಯಾಪಾರ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಸಂತೆ ಎಲ್ಲ ಮುಗಿಸ್ಕೊಂಡು ಊರಿಗೆ ಬಂದು ಸ್ವಲ್ಪ ಮಣೆ ಹೊಡಿಬೇಕಾಯ್ತು ಪಕ್ಕದ ಗದ್ದೆಯವ್ರಿಗೆ. ಅದೇ ನಾವು ಮಾಡ್ಕೊಟ್ಟೆ ಗುರು. ಮಣೆ ಹೊಡೆದಾದ್ಮೇಲೆ ನಮ್ಮ ಕರುಗಳನ್ನ ಮೇವು ಮೇಯ ಕಟ್ಟಾಕ್ತೆ ಗುರು. ಕರುಗಳನ್ನ ಮೇಯ ಕಟ್ಟಾಕ್ಬಿಟ್ಟು ಎರಡು ಅಣಸ್ಲಿದ್ದು
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಅದನ್ನು ಕತ್ತರಿಸಾಕ್ತೆ. ಹಂಗೆ ಹೊಸಿ ಪಾರಂ ಕಡೆ ಕೂದಾಕ್ಬಿಟ್ಟೆ. ಆಮೇಲೆ ಗದ್ದೆಯಿಂದ ಮನೆಗೆ ಬಂದು ರೆಡಿಯಾಗಿ ಒಂದು ಬಿಸಿ ಬಿಸಿ ಬಾಡೂಟ ಇತ್ತು, ಅದನ್ನು ನೋಡಕ್ಕೆ ಹೋದೆ. ಬಾಡೂಟ ಚೆನ್ನಾಗಿ ಬಾರಿಸ್ಕೊಂಡು ಮನೆ ಹತ್ರ ಬಂದರೆ ನಮ್ಮ ಪಕ್ಕದ ಮನೆ ಗಂಡು ಪಟೆಗೆ ಸೂಸ್ರಾ ಕೊಡು ಅಂತು, ಅದಕ್ಕೆ ಸೂಸ್ರಾ ಕೊಟ್ಟೆ. ಅದನ್ನು ಮುಗಿಸ್ಕೊಂಡು ನಮ್ಮ ಮೈಕ್ಳು ಈಜು ಹೊಡಿತಿದ್ರು. ಈಜು ಹೊಡಿಯೋಕೆ ನೋಡೋಣ ಅಂತ ಹೋದೆ. ಮಳೆ ಬಡ್ಡಿ ಐಕ್ಳು ಹೆಂಗೆ ಈಜು ಹೊಡಿತಾರೆ ನೋಡ್ರಿ, ಒಬ್ರಾದ್ಮೇಲೆ ಒಬ್ಬರು ಡಬ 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 ಅಂತ ಬೀಳ್ತಾಯಿದ್ರು. ನನಗೂ ತಡೆಯೋಕ್ಕಾಗಲಿಲ್ಲ, ನಾನು ಬಿದ್ದೆ.
ಕಾಡು ಕುದುರೆ ಓಡಿ ಬಂದಿತ್ತ.
ಅದು ಮುಗಿಸ್ಕೊಂಡು ನಮ್ಮ ಬ್ಲ್ಯಾಕಿ ಫೋಟೋ ಹೆಂಗೆ ಬಂದಿದೆ ಅಂತ
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಇಣ್ಕಿ ಇಣ್ಕಿ ನೋಡ್ತಿದ್ದ. ಅದು ಮುಗಿಸ್ಕೊಂಡು ಕ್ರಿಕೆಟ್ ಆಡೋ ತಕ್ಕ ಬಂದೆ. ಅಲ್ಲಿ ಗಂಡು ಬೆಂಕಿ ಎತ್ತಿರೋ ಬಾಲ ಪಿಚ್ ಹೊಡೆದ್ಬಿಡ್ತು. ಅದಾರ್ಸಿಕೆ ಹರಸಾಹಸ ಮಾಡ್ದು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅದ ಮುಗಿಸ್ಕೊಂಡು ಇರ್ನಾರ್ ಸುಮಾನಕ್ಕೆ ಬೈಕ ಮೆಟ್ಲು ಮೇ ಕತ್ಸೋದು, ಮೆಟ್ಲಿಂದ ತಿರ್ಗಾ ಕೆಳಗೆ ಇಳ್ಸೋದು, ಹಂಗೆ ಆಟ ಆಡ್ಕೊಂಡಿದ್ದು.
तेरा बाप यहाँ छोड़कर गया था कि तेरी माँ?
ಅಲ್ಲೆಲ್ಲ ಸುಮಾನಕ್ಕೆ ಆಟ ಆಡ್ಕೊಬಂದು ಇಲ್ಲಿ ನೋಡಿದ್ರೆ ಒಂದು ಓವರ್ಗೆ 6 ವೈಡ್ ಹಾಕ್ಬಿಟ್ಟು ಫಸ್ಟ್ ಪ್ಲೇಸ್ ಅಂದ್ಬಿಟ್ಟು ಕಪ್ ಇಟ್ಕೊಂಡು ನಿಂತವನೆ.
ಸರ್ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಇವನು ಒಂದು ಓವರ್ಗೆ ಒಂದು ರನ್ ಹೊಡ್ಸ್ಕೊಳ್ದಾನೆ ಕಪ್ ಇಟ್ಕೊಂಡು ನಿಂತವನೆ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಇವನು ಕ್ರಿಕೆಟೇ ಆಡದೆ ಇದ್ರು ಮೆಡಲ್ ಹಾಕ ಫೋಟೋ ತಗೊಳ್ತಾವನೆ.
ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಅಲ್ಲೆಲ್ಲ ಕಣ್ಣಲ್ಲಿ ನೋಡೋಕ್ಕಾಯ್ತಲ್ಲ ಅಂತ ಈ ಕಡೆಗೆ ಬಂದರೆ ಇವನು ಬ್ಯಾಟ್ ಹಿಡಿದಾನೆ ಕ್ರಿಕೆಟ್ ಆಡೋದ ಕೂತವನೆ.
ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಅದನ್ನೆಲ್ಲ ಮುಗಿಸ್ಕೊಂಡು ಹೊಟ್ಟೆ ಕಡಿಕೊಂಡು ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೋಗುರು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.